ಅತಿವೃಷ್ಟಿಯಿಂದ ಈರುಳ್ಳಿ, ಟೊಮೊಟೊ, ಶೇಂಗಾ ಬೆಳೆಗಳು ಹಾಳಾಗಿದ್ದು ಹಾಗೂ ಬೆಲೆ ಕುಸಿತ. ಇದರಿಂದಾಗಿ ರೈತರು ಈರುಳ್ಳಿ, ಟೊಮೊಟೊ, ಶೇಂಗಾ ರಸ್ತೆಗೆ ಸುರಿದು ಪ್ರತಿಭಟನೆ ಮಾಡಿದರು. ಚಳ್ಳಕೆರೆ, ಮೊಳಕಾಲ್ಮೂರು ತಾಲೂಕುಗಳಲ್ಲಿ ಶೇಂಗಾ ಬೆಳೆ ಮಳೆ ಇಲ್ಲದೆ ಗಿಡಗಳು ಬಾಡುತ್ತಿದ್ದು ಬೆಳೆಯಾಗುವ ನಿರೀಕ್ಷೆನೇ ಇಲ್ಲ. ಮತ್ತೊಂದು ಕಡೆ ರೋಗಬಾಧೆ, ಬೆಳೆಗಳು ನೆಲಕ್ಕಂಟಿವೆ. ಇದರಿಂದಾಗಿ ಬರ ಪೀಡಿತ ತಾಲೂಕು ಎಂದು ಘೋಷಣೆ ಮಾಡಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಕಚೇರಿ ಮುಂದೆ ಟೊಮೊಟೊ, ಶೇಂಗಾ, ಈರುಳ್ಳಿ ರಸ್ತೆಗೆ ಸುರಿದು ಆಕ್ರೋಶ ಹೊರಹಾಕಿದರು. ರೈತರು ಸಾಲ ಸೂಲ ಮಾಡಿ ಹಾಕಿರುವ ಹಣ ಬರದೆ ಹೋದರೆ ರೈತರ ಗತಿ ಏನು? ಹಾಗಾಗಿ ತುರ್ತಾಗಿ ಸರ್ಕಾರ ಬೆಳೆ ಪರಿಹಾರ ವಿಮೆ ನೀಡಲು ಮುಂದಾಗಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಪದಾಧಿಕಾರಿಗಳು ಬೃಹತ್ ಪ್ರತಿಭಟನೆ ಮಾಡಿದರು.
ಬಂದಿದ್ದಾರೆ. ಶೇಂಗಾ ಬೆಳೆಗೆ ಮಳೆ ಬಾರದೆ ಆಗಿದ್ದು ಗಿಡ ಒಣಗುತ್ತಿವೆ. ಗಿಡಕ್ಕೆ ಕೀಟನಾಶಕ ಬಾಧೆ, ಶೇಂಗಾ ಬೆಳೆ ಸಂಪೂರ್ಣ ವಿಫಲವಾಗಿದ್ದು ಬೆಳೆ ವಿಮೆ ಪರಿಹಾರ ಸೇರಿದಂತೆ ಈರುಳ್ಳಿ, ಟೊಮೆಟೊ, ಶೇಂಗಾ ಇನ್ನಿತರ ಬೆಳೆಗಳಿಗೆ ಮಾಡಿರುವ ಬೆಳೆ ಸಾಲ ಮನ್ನಾ ಮಾಡಬೇಕು. ಅತಿವೃಷ್ಟಿಯಿಂದ ಮತ್ತು ಉತ್ತರ ಕರ್ನಾಟಕ ರೈತರ ಬೆಳೆ ನಷ್ಟಕ್ಕೆ ಪರಿಹಾರವಾಗಿ ಮುಖ್ಯಮಂತ್ರಿಗಳು ಸಾಲ ಮನ್ನಾ ಘೋಷಿಸಿದ್ದಾರೆ. ಅದರಂತೆ ಈ ಬೆಳೆಗೂ ಅನ್ವಯವಾಗುವಂತೆ ಸಾಲ ಮನ್ನಾ ಘೋಷಿಸಬೇಕೆಂದು ಆಗ್ರಹಿಸುತ್ತಿದ್ದೇವೆ. ಈಗ ನಾವು ಮಾನ್ಯ ತಾಲೂಕಿನ ದಂಡಾಧಿಕಾರಿಯವರ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ. ಈ ಸಭೆಯನ್ನು ಕುರಿತು ಮಾನ್ಯ ಶ್ರೀಯುತ ದಂಡಾಧಿಕಾರಿಗಳು ಎರಡು ಮಾತಾಡ್ಬೇಕಂತ.
ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಪ್ರತಿಭಟನೆ ಮಾಡಿದ್ದೀರಾ. ಈ ಪ್ರತಿಭಟನೆಯಲ್ಲಿ ನೀವು ಕೋರಿರುವಂಥ ಎಲ್ಲ ಅಂಶಗಳನ್ನು ನಾನು ಸರ್ಕಾರಕ್ಕೆ ಕಳಿಸ್ಕೊಟ್ಟು ತಮ್ಮ ಮನವಿನ ಸಂಪೂರ್ಣವಾಗಿ ಯಥಾವತ್ ಏನಿದೆ ಅದನ್ನು ನಾನು ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ ಅಂತ ಇಲ್ಲಿ ಈ ಇದರಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ತಾವೊಂದು ಸಭೆ ಮಾಡಬೇಕು ಅಂತ ಹೇಳಿದ್ದೀರಾ. ಆ ಸಭೆ ಬಗ್ಗೆ ಇವತ್ತು ನಾನು ಕೆ ಡಿ ಪಿ ಮೀಟಿಂಗ್ ಮುಗಿದ ತಕ್ಷಣ ನಾನು ಎಲ್ಲರ ಜೊತೆಗೆ ಮಾತಾಡ್ಕೊಂಡು ನಿಮಗೆ ದಿನಾಂಕ ನಿಗದಿ ಮಾಡಿ ನಾನು ನಿಮಗೆ ಲೆಟರ್ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ.
ತಾಲೂಕು ದಂಡಾಧಿಕಾರಿಗೆ ನಮಸ್ಕಾರ ಮಾಡ್ತಾ ಈಗ ಇದೇ ಮಾತನ್ನ ಹೇಳಿದ್ರು. ನಾವು ಆದಷ್ಟು ಎಲ್ಲ ಗ್ರಾಮದ ಸಮಸ್ಯೆಗಳು, ಎಲ್ಲ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಮನವಿ ಕೊಟ್ಟಿದ್ವಿ ನಮ್ಮ ಸಾಹೇಬರಿಗೆ ಗೌರವ ಕೊಟ್ಟ.